Good news, good news, good news. ರಾಜ್ಯದ ಜನತೆಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳ್ತೀವಿ ಕೇಳಿ. ಈಗಾಗಲೇ ಬಹಳ ದಿನಗಳಿಂದ ನಿರೀಕ್ಷೆ ಪಡ್ತಾ ಇದ್ವಿ, ಏನಪ್ಪ ಅಂತಂದರೆ ಈ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡನ್ನ ಯಾವಾಗಲಿಂದ ಕೊಡ್ತಾರೆ ಅಂತ. ಕಾರಣ ಇಷ್ಟೇ, ಈಗ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರಿಗೆ ಸರ್ಕಾರದಿಂದ ಅನೇಕ ಸೌಲಭ್ಯಗಳು ದೊರೀತಾ ಇದ್ದಾವೆ. ಹಾಗೆ ಎ ಪಿ ಎಲ್ ಕಾರ್ಡ್ ಹೊಂದಿರತಕ್ಕಂಥವ್ರಿಗೂ ಕೂಡ ಅನೇಕ ಸೌಲಭ್ಯಗಳು ದೊರೀತಾ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ಗೃಹಲಕ್ಷ್ಮಿಯರಿಗೆ ತಿಂಗಳಿಗೆ ಎರಡು ಸಾವಿರ ಬರುತ್ತೆ. ಆ ಒಂದು ಹಣಕ್ಕಾಗಿ ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಕಾರ್ಡ್ ಬೇಕಾಗಿತ್ತು. ಮತ್ತು ಕೆಲವರು ಎ ಪಿ ಎಲ್ ಕಾರ್ಡ್ಗಳು ಕೂಡ ರದ್ದಾಗಿದ್ದವು, ಅಂಥವರಿಗೆ ಗೃಹಲಕ್ಷ್ಮಿಯ ಹಣ ಬರ್ತಾ ಇರಲಿಲ್ಲ. ಅದೇ ರೀತಿಯಾಗಿ ಪಡಿತರ ಧಾನ್ಯಗಳು ಕೂಡ ಬರ್ತಾ ಇರಲಿಲ್ಲ. ಇನ್ನು ಬಿ ಪಿ ಎಲ್ ಕಾರ್ಡ್ ಇಂಥ ಕಾರ್ಡ್ ಇದ್ದಂಥವ್ರಿಗೂ ಕೂಡ ಹೆಸರು ಬದಲಾವಣೆ ಆಗಿತ್ತು. ಮತ್ತು ಕೆಲವರದ್ದು ಬಿ ಪಿ ಎಲ್ ಕಾರ್ಡ್ಗಳು ಕೂಡ ರದ್ದಾಗಿದ್ವು. ಅವರು ಸರಿಯಾದ ದಾಖಲೆಗಳನ್ನು ಕೊಟ್ಟು ಹೊಸ ಕಾರ್ಡ್ ಪಡೆಯೋದಕ್ಕೆ ಡೇಟನ್ನು ಒಂದು ಡಿಕ್ಲೇರ್ ಮಾಡಿರಲಿಲ್ಲ. ಹಾಗಾಗಿ ಈಗ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನು ಮಾಡಿಸ್ಕೊಳೋದಕ್ಕೆ ದಿನಾಂಕವನ್ನು ಅನೌನ್ಸ್ ಮಾಡಿದ್ದೆ ಸರ್ಕಾರ. ಆ ಒಂದು ದಿನಾಂಕ ಯಾವುದು ಮತ್ತು ಏನೆಲ್ಲ ದಾಖಲೆಗಳು ಬೇಕು ಈ ಒಂದು ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ ಮಾಡಿಸೋದಕ್ಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಒಂದು ಈ ವಿಡಿಯೋವನ್ನು ನೋಡ್ತಿದ್ದೀರಾ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಕೂಡ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಲೈಕ್ ಮಾಡಿ, ಕಾಮೆಂಟ್ ಮಾಡಬೇಕು ಅಂತ ಕೇಳ್ಕೊತೀವಿ. ಬನ್ನಿ ಹಾಗಾದರೆ ಈ ಒಂದು ಎ ಪಿ ಎಲ್ ಹಾಗೂ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸೋದಕ್ಕೆ ದಿನಾಂಕ ಯಾವಾಗ ಕೊಟ್ಟಿದ್ದಾರೆ ಮತ್ತು ಯಾವೆಲ್ಲ ದಾಖಲೆಗಳು ಬೇಕು ಅನ್ನೋದನ್ನು ನೋಡೋಣ. ಈಗಾಗಲೇ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ದಂಥವ್ರಿಗೆ ಇದೇ ತಿಂಗಳು ಅಂದರೆ ಮಾರ್ಚ್ ಮೂವತ್ತೊಂದರ ಒಳಗಾಗಿ ಎಲ್ಲ ಕಾರ್ಡ್ಗಳನ್ನು ವಿತರಣೆ ಮಾಡಲಾಗುತ್ತದೆ ಎಂದು ಸರ್ಕಾರದಿಂದ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಹಾಗಾಗಿ ಈಗಾಗಲೇ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅಂಥವ್ರಿಗೆ ಮಾರ್ಚ್ ಮೂವತ್ತೊಂದರ ಒಳಗಾಗಿ ಎಲ್ಲ ಕಾರ್ಡ್ಗಳನ್ನು ವಿತರಣೆ ಮಾಡುತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಒಂದು ಹೊಸ ಮತ್ತು ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತಿದ್ದಾರೋ ಅಂಥವ್ರಿಗೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪ ಅಂದರೆ ಏಪ್ರಿಲ್ ಒಂದರಿಂದ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಒಂದು ಲಿಂಕನ್ನು ಬಿಡುಗಡೆ ಮಾಡ್ತಿದ್ದಾರೆ. ಆ ಒಂದು ಲಿಂಕನ್ನು ಓಪನ್ ಮಾಡಿ ಇದೇ ಏಪ್ರಿಲ್ ಒಂದರಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮತ್ತೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಯಾರೆಲ್ಲ ಒಂದು ಏಪ್ರಿಲ್ ಒಂದನೇ ತಾರೀಕಿನಿಂದ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ಗೆ, ಅಂಥವ್ರಿಗೆ ಒಂದು ತಿಂಗಳ ಒಳಗಾಗಿ ಅಂದರೆ ಮೇ ತಿಂಗಳ ಏಪ್ರಿಲಲ್ಲೇ ಅರ್ಜಿ ಸಲ್ಲಿಸಿ ಮೇ ತಿಂಗಳಿನಲ್ಲಿ ಕಾರ್ಡ್ನ ವಿತರಣೆ ಮಾಡಲಾಗುತ್ತದೆ ಅನ್ನೋದು ಕೂಡ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಏಪ್ರಿಲ್ ಒಂದರ ನಂತರ ಆನ್ಲೈನ್ನ ಲಿಂಕನ್ನು ಓಪನ್ ಮಾಡ್ತಾರೆ. ನಿಮ್ಮ ಹತ್ತಿರದ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾವೆಲ್ಲ ದಾಖಲೆ ಬೇಕು ಅಂತ ಹೇಳ್ತೀವಿ ಕೇಳಿ.
ಮೊದಲನೆಯದಾಗಿ ಎ ಪಿ ಎಲ್ ಕಾರ್ಡ್ ಅರ್ಜಿ ಸಲ್ಲಿಸೋದಕ್ಕೆ ಆಧಾರ್ ಕಾರ್ಡ್ ಮಾತ್ರ ಸಾಕಾಗುತ್ತೆ. ಆದರೆ ಬಿ ಪಿ ಎಲ್ ಕಾರ್ಡ್ ಒಂದು ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಏನೆಲ್ಲ ಅರ್ಹತೆ ಬೇಕಪ್ಪ ಅಂತಂದರೆ, ಈ ಬಿ ಪಿ ಎಲ್ ಕಾರ್ಡ್ ಅರ್ಜಿ ಸಲ್ಲಿಸುವವರು ಕುಟುಂಬದಲ್ಲಿ ಯಾರೂ ಕೂಡ ಫೋರ್ ವೀಲರ್ನ ಹೊಂದಿರಕೂಡ್ದು. ಅಂದರೆ ಫೋರ್ ವೀಲರ್ ಅಂದರೆ ವೈ ವೈ ಎಲ್ಲೋ ವೈಟ್ ಬೋರ್ಡನ್ನು ಹೊಂದಿರಬಾರ್ದು. ಯಾರೆಲ್ಲ ವೈಟ್ ಬೋರ್ಡ್ ಅಂದಮೇಲೆ ಎಲ್ಲೋ ಬೋರ್ಡ್.